ಚಿತ್ರದುರ್ಗದ ಕಬೀರಾನಂದ ಆಶ್ರಮದಲ್ಲಿ ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನಾಚರಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಹಾಗೂ ಜಿಲ್ಲಾ ಮಕ್ಕಳ ಘಟಕ ಇವರ ವತಿಯಿಂದ ಈ ಒಂದು ಬೇಟಿ ಬಚಾವೋ ಬೇಟಿ ಪಡಾವೋ ಯೋಜನೆಯಡಿ ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನಾಚರಣೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಕಬೀರಾನಂದ ಮಠದ ಪೀಠಾಧ್ಯಕ್ಷರಾದ ಶಿವಲಿಂಗಾನಂದ ಶ್ರೀಗಳು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದ್ದು, MLC KS Naveen ಅವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಇನ್ನು ಕೇಕ್ ಕಟ್ ಮಾಡಿ ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ದಾರೆ. ಇನ್ನು ಈ ವೇಳೆ ಕಬೀರಾನಂದ ಮಠದ ಶಿವಲಿಂಗಾನಂದ ಶ್ರೀಗಳು ಮಾತನಾಡಿದ್ದು, ಹೆಣ್ಣು ಮಕ್ಕಳು ಭಾರವಲ್ಲ, ದುಃಖ ಕೊಡುವ ವಸ್ತುವಲ್ಲ. ಇನ್ನು ಹೆಣ್ಣು ಜಗತ್ತಿಗೆ ಮಾರ್ಗದರ್ಶಕ ಮಾತ್ರವಾಗಿದ್ದು ದೇಶದ ಎಲ್ಲ ನದಿಗಳಿಗೂ ಕೂಡ ಹೆಣ್ಣಿನ ಹೆಸರು ಇಟ್ಟಿದ್ದಾರೆ. ಇನ್ನು ನೀರು ಹೇಗೆ ಪವಿತ್ರವೋ ಹೆಣ್ಣು ಕೂಡ ಹಾಗೆ ಪವಿತ್ರವಾಗಿದ್ದು ಹೆಣ್ಣನ್ನು ಪೋಷಿಸಿದರೆ ಜಗತ್ತಿಗೆ ದಾರಿದೀಪವಾಗುತ್ತದೆ. ಇನ್ನು ಹೆಣ್ಣು ಜಗತ್ತಿಗೆ ಬೆಳಕಾಗುತ್ತಿದ್ದು ಒಂದು ಮಾದರಿಯಾಗಿದೆ. ಇಲಾಖೆಗಳು, ಮಠ ಮಾನ್ಯಗಳು ಹಾಗೂ ಸರ್ಕಾರ ಕೂಡ ಇದಕ್ಕೆ ಸಹಕಾರ ಕೊಡುತ್ತಿವೆ. ಇನ್ನು ಹೆಣ್ಣು ಮಕ್ಕಳು ಇಂದು ಎಲ್ಲ ಕ್ಷೇತ್ರದಲ್ಲೂ ಗಂಡಸರಿಗೆ ಸರಿ ಸಮಾನವಾಗಿ ಬೆಳೆಯುತ್ತಿದ್ದು ನಾವು ಕೂಡ ಅವರನ್ನು ವಿದ್ಯಾವಂತರನ್ನಾಗಿ ಮಾಡಿ ಸಹಕಾರ ಕೊಡಬೇಕಿದೆ ಎಂದು ಅವರು ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ಹೆಚ್ಚುವರಿ SP Kumaraswamy, MLC KS Naveen, Kabirananda ಮಠದ ಶಿವಲಿಂಗಾನಂದ ಸ್ವಾಮೀಜಿ ಹಾಗೂ ತಹಶೀಲ್ದಾರ್ ನಾಗವೇಣಿ, ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕ ಹರೀಶ್, ಬಾಲ ನ್ಯಾಯ ಮಂಡಳಿಯ ಸದಸ್ಯರಾದ ಸುಮನಾ, ಶಿಶು ಅಭಿವೃದ್ಧಿ ಯೋಜನೆ ಯೋಜನಾಧಿಕಾರಿ ಸುಮಾ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಉಪನಿರ್ದೇಶಕಿ ಭಾರತಿ ಆರ್ ಬಣಕಾರ್ ಹಾಗೂ ವಿವಿಧ ಇಲಾಖೆಗಳ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಹಾಗೂ ವಿದ್ಯಾರ್ಥಿಗಳು ಹಾಜರಿದ್ದರು.
ಜ್ಯೋತಿ ಬೆಳಗಿಸುವುದರ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಚಾಲನೆ ನೀಡಿದಂಥ ಎಲ್ಲ ಗಣ್ಯ ಮಹಾಶಯರಿಗೂ ಕೇಕನ್ನು ಕತ್ತರಿಸುವುದರ ಮೂಲಕ ಮಕ್ಕಳ ದಿನಾಚರಣೆಗೆ ಶೋಭೆಯನ್ನು ನೀಡ್ತಾ ಇರುವಂಥ ನಮ್ಮ ಗಣ್ಯ ಮಹಾಶಯರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಅರ್ಪಿಸ್ತಾ ಇದ್ದೀವಿ. ಹೆಣ್ಣು ಮನೆಯ ಕಣ್ಣು, ಈ ಜಗತ್ತಿಗೆ ಕಣ್ಣು ಅಂದರೆ ಹೆಣ್ಣು. ಅಂತಹ ಈ ಪುಟಾಣಿ ಹೆಣ್ಣು ಮಕ್ಕಳ ಕೈಯಲ್ಲಿ ಈ ಒಂದು ಕೇಕ್ ಕತ್ತರಿಸುವುದರ ಮೂಲಕ ನಮ್ಮ ನವೀನ್ ಸರ್ ಅವರು ವಿದ್ಯುಕ್ತವಾಗಿ ಚಾಲನೆ ನೀಡಿದ್ದಾರೆ. ಕರುಣಾಮಯಿಗಳು, ಮಾತೃ ಹೃದಯವಂತರಾಗಿರುವಂಥ ನಮ್ಮ ಶ್ರೀಗಳು ಈ ಮಹಾಶಯರಿಗೆ. ಹೌದಾ? ಆ ಮಗು ಈ ಒಂದು ದೇಶದ ನಗು, ಆ ಹೆಣ್ಣು ಮಗು. ಬರ್ಲಿ ಚಪ್ಪಾಳೆ. ಪುಟಾಣಿಗಳು ಕೇಕ್ ತಿನ್ನೋದ್ರ ಮೂಲಕ ಮಕ್ಕಳ ದಿನಾಚರಣೆಯನ್ನ ಚಾಲನೆ ನೀಡ್ತಾ ಇದ್ದಾರೆ. ಆ ಎಲ್ಲ ಗಣ್ಯ ಮಹಾಶಯರು.
ಈ ಒಂದು ಕಾರ್ಯಕ್ರಮದ ಅಂಗವಾಗಿ ಅಸಾಧಾರಣ ಪ್ರತಿಭೆಯನ್ನು ತೋರಿದ ಹಾಗೂ SSLCಯಲ್ಲಿ ಪ್ರತಿ ತಾಲೂಕಿನಿಂದ ಅತಿ ಹೆಚ್ಚು ಅಂಕ ಪಡೆದಂತಹ ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಹಮ್ಮಿಕೊಂಡಿದ್ದೇವೆ. ಇದು ಅಲ್ಲದೆ ನಾವು ಇವತ್ತು ನಮ್ಮ ಬಾಲ 2006ನೇ ಇಸ್ವಿಯಿಂದ ಪ್ರಾರಂಭವಾಯಿತು. ತದನಂತರ ಒಂದು ಏಜೆನ್ಸಿ ಬದಲಾವಣೆ ಆಗಿದ್ರಿಂದ ಅದು ಈಗ ಒಂದು ಪೋಸ್ಟ್ ಆಫೀಸ್, ಸರ್ಕಾರದ ಪೋಸ್ಟ್ ಆಫೀಸಿನ ಮೂಲಕ ನಾವು ಈ ಸುಕನ್ಯಾ ಸಮೃದ್ಧಿ ಪಾಸ್ಬುಕ್ಗಳನ್ನು ವಿತರಣೆ ಮಾಡ್ತಾ ಇದ್ದೇವೆ. ಇದನ್ನು ಮುಂದುವರಿಸಬೇಕು ಅನ್ನೋ ಒಂದು ಷರತ್ತುಗಳೊಂದಿಗೆ ಈ ಯೋಜನೆಯನ್ನು ಜಾರಿಗೆ ತಂದಿದೆ. ತಾವೆಲ್ಲ ಬಹಳ ಜನ ತಾಯಂದಿರು ಸೇರಿದ್ರಿಂದ.